ಪ್ರೀತಿ ಪ್ರೇಮ ಕೊನೆಯದೊಂದು ಪಂಗನಾಮ. ನಿಜವಾಗ್ಲೂ ಪ್ಯೂರ್ ಲವ್ ಇತ್ತು, ನಾನು ಇಲ್ಲ ಅಂತ ಹೇಳಲ್ಲ. ಪ್ರೀತಿಗೊಂದು ಬೆಲೆ ಇತ್ತು, ಪ್ರೇಮಕ್ಕೊಂದು ಬೆಲೆ ಇತ್ತು. ಇತ್ತೀಚೆಗೆ ನೀವು ನಿಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಬನ್ನಿ, ಪ್ರೀತಿ ಪ್ರೇಮ ಆರು ತಿಂಗಳು, ಮೂರು ತಿಂಗಳು, ಎರಡು ತಿಂಗಳು, ಒಂದು ತಿಂಗಳು, ಮೂರೇ ದಿವಸ ನಾವು ನೋಡ್ತಾ ಇದ್ದೀವಿ. ಇಲ್ಲ ದುಡ್ಡಲ್ಲಿ ಎಂಡ್ ಆಯ್ತದೆ, ಇಲ್ಲ ಕೊಲೆಯಲ್ಲಿ ಎಂಡ್ ಆಯ್ತದೆ. ಹಂಗಾಗಿ ನನಗನ್ಸೋದು ಈ ಪ್ರೀತಿ ಪ್ರೇಮ ಅನ್ನೋದು ಅದು ಕೊನೆಗೆ ಪಂಗನಾಮನೇ ಅನ್ನೋದು ನನ್ನ ಇದು. ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಈ ಸಿನಿಮಾ ಮಾಡಿದ್ದೀನಿ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯ ಎರಡು ಪಾಯಿಂಟ್ ಹೇಳ್ಬಿಡ್ತೀನಿ ಸರ್. ಈ ಜಗತ್ತಲ್ಲಿ ಜಾತಿಗಿಂತ ದೊಡ್ಡದು ಪ್ರೀತಿ. ಜಾತಿ ಕೌಂಟೇ ಆಗಬಾರ್ದು, ಪ್ರೀತಿ ದೊಡ್ಡದು. ಯಾರು ಯಾವ ಕ್ಯಾಸ್ಟ್ ಆದ್ರೂ ನಮ್ಗೇನು ಸರ್, ಇರೋದು ಎರಡೇ, ಒಂದು ಗಂಡು ಒಂದು ಹೆಣ್ಣು. ಅಲ್ಲಿ ಪ್ರೀತಿ ಶಾಶ್ವತ ಆಗಬೇಕು ಅನ್ನೋದು ನನ್ನ ಸಿನಿಮಾ ಕಾನ್ಸೆಪ್ಟ್. ಮತ್ತು ಇವರು ಈ ಸಿನಿಮಾದಲ್ಲಿ ಕ್ಷೌರಿಕರು, ಒರಿಜಿನಲ್ ಆಗು ಕ್ಷೌರಿಕರು, ಅದರಲ್ಲಿ ಏನು ಡೌಟೇ ಇಲ್ಲ. ಇನ್ನು ಈ ಸಿನಿಮಾದಲ್ಲಿ ನಾನು ಐರನ್ ಮಾಡೋನು. ಎಲ್ಲಿ ಬಡತನದಿಂದ ನಾವು ಬೆಳ್ಕೊಂಬಂದಿರ್ತೀವೋ ನಮಗೆ ನಮ್ಮ ಮಕ್ಕಳು ಅದಾಗಬಾರ್ದು ಅನ್ನೋ ಆಸೆ ಇರ್ತದೆ. ನನ್ನ ಮಗ ಇನ್ನೇನೋ ಆಗಬೇಕು, ನನ್ನ ಮಗಳು ಇನ್ನೇನೋ ಆಗಬೇಕು ಅಂತ. ಆ ಕಾನ್ಸೆಪ್ಟೇ ಈ ಸಿನಿಮಾ. ನಮ್ಮಿಬ್ರು ಮಕ್ಕಳು ಹೆಂಗೆ ಶ್ರೀಮಂತರು ಮಾಡಕ್ಕೆ ಹೊರಟ್ವಿ, ಕೊನೆಗೆ ಅದು ಹೆಂಗೆ ಪಂಗನಾಮ ಆಯಿತು ಅನ್ನೋದೇ ಈ ಸಿನಿಮಾ ಕಾನ್ಸೆಪ್ಟ್ ಸರ್. ಹೇಳೋದನ್ನು ಒಂಚೂರು ಕಾಮಿಡಿಯಾಗಿ ಹೇಳ್ಕೊಂಡು ಹೋಗಿದ್ದೀನಿ, ಅಲ್ಲಿ ಒಂದಿಷ್ಟು ಒಳ್ಳೆಯ ವಿಷಯಗಳನ್ನ ಇಟ್ಟಿದ್ದೀನಿ. ನನ್ನ ಸಿನಿಮಾ ನಾನು ಹೊಗಳ್ಕೋಬೋದು, ನಿರ್ಧಾರ ಮಾಡೋರು ಮಹಾಜನತೆ. ಸಿದ್ಧಲಿಂಗಯ್ಯನವ್ರು ಹೇಳ್ದಂಗೆ ನಿಜವಾದ ಜಡ್ಜು ಜನ. ಎರಡನೇ ತಾರೀಕು ಮೇಲೆ ಪಿಕ್ಚರ್ ಬರುತ್ತೆ. ಏನೋ ನೀವೆಲ್ಲ ಮನಸ್ಸು ಮಾಡಿ ಎರಡು ಒಳ್ಳೆ ಮಾತು ಬರೀರಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಸರ್. ಇನ್ನು ಲಾ.
ಕಾಮಿಡಿ ಸೀರಿಯಲ್ಲು ಹಾಸ್ಯ ಲಾಸ್ಯವನ್ನು ಅಣ್ಣವರು ನನಗೆ ಚೆನ್ನಾಗಿ ಒಂದ್ಸಾರಿ ಹೇಳಿದ್ರು, ಭಾಳ ಎಂಜಾಯ್ ಮಾಡ್ತಾರೆ ಅಣ್ಣವರು ನಿಮ್ಮದು ಶ್ರೀಕಂಠ ಅವರು ಅಂತ. ಅದೇ ಥರ ದೇವೇಗೌಡರು ಪ್ರಧಾನಿಗಳಾಗಿದ್ದ ಸಂದರ್ಭದಲ್ಲಿ ಸಹಿತ ಅವ್ರ ಗನ್ಮ್ಯಾನ್ಗಳು ಹೇಳೋರು, ಸಾರ್ ನಿಮ್ಮದು ಹತ್ತುವರೆಗೆ ಬರ್ತದಲ್ಲ, ಅದು ಗೌಡರು ನೋಡಿ ನಗ್ತಾ ಇರ್ತಾರೆ, ಊಟ ಮಾಡೋ ಸಂದರ್ಭದಲ್ಲಿ ನೋಡ್ತಾ ಇರ್ತಾರೆ ಅಂತ. ಹೀಗೆ ಭಾಳ ಜನ, ವಿಷ್ಣು ಸರ್ ಅಂತೂ ಭಾಳ ನಮ್ಮ ಸೀರಿಯಲ್ ನೋಡಿ ಮತ್ತು ಎಲ್ಲರೂ ನನ್ನ ಜೊತೆ ಫೋಟೋ ತೊಗೊತಾರೆ, ನಿಮ್ಮಿಬ್ಬರ ಜೊತೆ ನಾವು ಫೋಟೋ ತೊಗೊಬೇಕು ಅಂತ ಹೇಳ್ಬಿಟ್ಟು ಒಂದ್ಸಾರಿ ಫೋಟೋ ತೊಗೊಂಡ್ರಲ್ಲ ಸರ್. ನಾಗ್ತಿಳವರು ಸಿನಿಮಾ ಮಾತಾಡಿ ಮಾತಾಡಿ ಮಲ್ಲಿಗೆಯಲ್ಲಿ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ವಿ. ಹಾಗೆ ಎಲ್ಲರನ್ನೂ ತಲುಪೋ ಒಂದು ಎಲ್ಲ ಎಲ್ಲ ಸಮುದಾಯದಲ್ಲಿ ಪೊಲೀಸ್ನವರಿಂದ ಹಿಡಿದು, ರೌಡಿಗಳಿಂದ ಹಿಡಿದು, ಚಿಕ್ಕ ಮಕ್ಕಳಿಂದ ಹಿಡಿದು, ಮತ್ತು ಹೆಣ್ಮಕ್ಳಿಂದ ಹಿಡಿದು ಎಲ್ಲ ವಯೋಮಾನದವ್ರಿಗೆ ರೀಚ್ ಆದಂಥ ಒಂದು ಇದು. ಆ ಸಂದರ್ಭದಲ್ಲಿ ಸರ್ ಹೇಳ್ದಂಗೆ ಮೂರೇ ಚಾನಲ್ ಇದ್ದಿದ್ದು, D D one, Udaya T V, E T V. ಆದರೆ ಉದಯ ಟಿ ವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಹಾಸ್ಯ ಲಾಸ್ಯ ಕಾರ್ಯಕ್ರಮ ಪ್ರಾರಂಭ ಮಾಡಿದವರು ನಾವಿಬ್ಬರು. ಹಾಗಾಗಿ ಭಾಳ ಜನ ಕೇಳ್ತಾಯಿದ್ರು, ನೀವು ಯಾಕೆ ಸಿನಿಮಾ ಮಾಡಬಾರ್ದು ಮಾಡಬಾರ್ದು ಅಂತ. ಕೆಲವು ಸಿನಿಮಾಗಳಲ್ಲಿ ಮಾಡಿದ್ವಿ. ಉಪೇಂದ್ರ ಅವ್ರ ಸಿನಿಮಾಗಳಲ್ಲಿ ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡಿದ್ದೆ, ಮತ್ತು ಶ್ರೀಕಂಠ ಅವರು ಭಾಳ ಸಿನಿಮಾಗಳಲ್ಲಿ ಮಾಡಿದ್ರು. ಆದರೂ ಸರಿಯಾದ ಒಂದು ರೀತಿಯಲ್ಲಿ ನಾವು ಜನರ ಮುಂದೆ ಸಿನಿಮಾ ಮುಖಾಂತರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ನಮ್ಮ ಶ್ರೀಕಂಠ ಅವ್ರದ್ದೊಂದು ಕನಸಿತ್ತು, ನಿರ್ದೇಶನ ಮಾಡಬೇಕು, ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಭಾಳ ವರ್ಷಗಳಿಂದ. ಅದು ಏನಾದರೂ ಮಾಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಭಾಳ ಪ್ರಯತ್ನ ಮಾಡಿ ನಮ್ಮ ಮನೆಯಲ್ಲಿ ಹೇಳಿದ ವಿಷಯ, ನಮ್ಮ ಮನೆಯವರು ಒಪ್ಕೊಂಡು ಈ ಸಿನಿಮಾಗೆ ಹಣ ಹೂಡಿಕೆ ಮಾಡಿದ್ದಾರೆ.
ನಾನು ನಾಯಕ ಅನ್ನೋದಕ್ಕಿಂತ ಒಂದು ಮುಖ್ಯ ಪಾತ್ರದಲ್ಲಿ ಮಾಡಿದ್ದೀನಿ. ನಿಜವಾದ ಈ ಸಿನಿಮಾದ ನಾಯಕರು ಇವರಿಬ್ರು. ನಾನು ಎಷ್ಟೇ ಹೆಸರು ಮಾತ್ರ ಅಷ್ಟೇ ನಾಯಕ ನಾನು. ಇದು ನನ್ನ ನಾಲ್ಕನೇ ಸಿನಿಮಾ. ನಾನು ಹಿಂದೆ ಮಾಡಿದಂಥ ಸಿನಿಮಾ ವಿಶ್ವಮಾನವ ಹಾಗೂ ಹೆಣ್ಣು ಭ್ರೂಣ. ಇದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಆಗಿತ್ತು. ಆ, ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಸೆಲೆಕ್ಟ್ ಆಗಿ ಅಲ್ಲೂ ಸ್ಕ್ರೀನಿಂಗ್ ಆಗಿ ಸ್ಕ್ರೀನಿಂಗ್ ಆಗಿ ಒಳ್ಳೆಯ ಹೆಸರು ಪಡ್ಕೊಂಡು. ನಾನು ಅದರಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ಇದರಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದರಲ್ಲಿ ಸೀರಿಯಸ್ ಕ್ಯಾರೆಕ್ಟರ್ ಇರ್ಬೋದು, ಮೆಚೂರ್ಡ್ ಕ್ಯಾರೆಕ್ಟರ್ನ ನಾನು ಆ್ಯಕ್ಟ್ ಮಾಡಿದ್ದೆ. ಇದು ಆ ರೀತಿ ಇಲ್ಲ. ಈ cinema full out and comedy movie ಇದು. ನನಗೆ ಡೈರೆಕ್ಟರ್ ಫಸ್ಟ್ ಟೈಮ್ ಸ್ಟೋರಿ ಹೇಳಿದಾಗ ನನಗೆ ಎಲ್ಲೋ ಒಂದು ಕಡೆ ಭಯ ಇತ್ತು, ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದಾ? ಈಗ ಫುಲ್ ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ಅದಕ್ಕೆ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕಾಗತ್ತೆ. ಯಾಕೆಂದರೆ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಫೇಸ್ ಎಕ್ಸ್ಪ್ರೆಷನ್ ಇರ್ಬೋದು, ಡೈಲಾಗ್ ಪಂಚಿಂಗ್ ಟೈಮ್ ಇರ್ಬೋದು, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಮೂವತ್ತು ವರ್ಷದಿಂದ ಕನ್ನಡ ಜನತೆನ ನಗಿಸ್ಕೊಂಡ್ಬಂದಿರೋಂಥ ಇವ್ರ ಜೊತೆ ಮಾಡೋದಂದ್ರೆ ಭಾಳ ಕಷ್ಟವಾದ ಪರಿಸ್ಥಿತಿ ಇತ್ತು. ಆಮೇಲೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೆ. ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಎಂಟ್ರಿ ಆಗಿದ್ದು ಹಾಸ್ಯ ಹಾಸ್ಯದಲ್ಲೇ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದರಿಂದ ನನಗೆ ಆ ಫ್ರೀಡಮ್ ಇತ್ತು, ಇಲ್ಲ ಮಾಡ್ಬೋದು ಅನ್ನೋ ಒಂದು ಧೈರ್ಯದ ಮೇಲೆ ನಾನು ಒಪ್ಕೊಂಡು ಸಿನಿಮಾ ಮಾಡಿದೆ. ಸಿನಿಮಾ ಸ್ಪಾಟಲ್ಲಿ ಅದು ಒಂಥರ ಟ್ರಿಪ್ ಥರನೇ ಇತ್ತು, ಶೂಟಿಂಗ್ ಥರ ಏನಿರಲಿಲ್ಲ. ಎಲ್ಲ ಥರ ಫ್ರೀಡಮ್ ಕೊಟ್ಟಿದ್ರು. ನಿಮ್ಗೇನು ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಮಾಡು, ನಾನು ಇದೀನಿ ಅಂತ ಡೈರೆಕ್ಟರ್ ನನಗೆ ಧೈರ್ಯ ತುಂಬಿದ್ರು. ಆ ಒಂದು ಧೈರ್ಯದ ಮೇಲೆ ಸಿನಿಮಾ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಎರಡು.
ನಮಸ್ಕಾರ, ನಾನು ಯಶಸ್ವಿನಿ ಅಂತ. ಆ, ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ರೋಲ್ಗೆ ವಾಯ್ಸ್ ಓವರ್ ಅಂದರೆ ಡಬ್ಬಿಂಗ್ ಮಾಡಿದ್ದೀನಿ. ಆ, ಈ ಸಿನಿಮಾದ ಒಂದು ರೋಲ್ ಮಾ ತಗೊಂಡು ರೋಲ್ ಮಾಡಿ ನಂಗೆ ತುಂಬ ಖುಷಿ ಇದೆ. ಸಿನಿಮಾ ಒಳ್ಳೇದಾಗಲಿ, ಇನ್ನು ಎಲ್ಲರಿಗೂ ಜ ತುಂಬ ಜನಕ್ಕೆ ರೀಚ್ ಆಗಲಿ ಅಂತ ಹಾರೈಸ್ತೀನಿ ಅಷ್ಟೇ. Thank you.
ಈ ಸಿನಿಮಾ ನನಗೆ ಸಿಕ್ಕಿದ್ದು ನಮ್ಮ ಸ್ಟುಡಿಯೋದಿಂದಲೇ. ಅಂದರೆ ನಮ್ಮ ಸ್ಟುಡಿಯೋದಲ್ಲಿ ಶ್ರೀಕಂಠ ಸರ್ ಏನೋ ನಮ್ಮ ಎಡಿಟರ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಪರಿಚಯ ಆಯಿತು, ಹಾಗೆ ನಮ್ಮ ತಂದೆಯವ್ರ ಪರಿಚಯ ಆಯಿತು. ಸೊ ಅವಾಗ ನಮ್ಗೆ ಗೊತ್ತಾಯಿತು ನಾವು ತುಂಬ ಕ್ಲೋಸ್ ಸರ್ಕಲಲ್ಲಿ ಇದ್ದೀವಿ ಅಂತೇಳಿ. ಸೊ ಈ ಸಿನಿಮಾನ ನಾವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸೆಂಟ್ರಲ್ಲಿ ಪ್ಲಾನ್ ಮಾಡಿದ್ದೀವಿ. ಮೇಜರ್ ಸೆಂಟರ್ಸ್ಗಳಲ್ಲಿ ಪ್ಲಾನ್ ಮಾಡಿದ್ದೀವಿ. ಯಾಕಂದ್ರೆ ಇವಾಗ ಗೊತ್ತಿರೋದ್ರಿಂದ ಆ, ಯಾವ ಸಿನಿಮಾಗೆ ಎಲ್ಲೆಲ್ಲಿ ನಾವು ಹಾಕೊಂಡ್ರೆ ಬೆಸ್ಟ್ ಆಗುತ್ತೆ ಅಂತ ಅನ್ಸಿ ಆ ಕ್ಯಾಲ್ಕುಲೇಷನ್ ಮೇಲೆನೆ ನಾವು ಥಿಯೇಟರ್ಸ್ ಪ್ಲಾನ್ ಮಾಡಿದ್ದೀವಿ. ಸೊ ಹಂಗಾಗಿ ಒಂದು ಇಪ್ಪತ್ತೈದು ಸೆಂಟರ್ಸ್ ಪ್ಲಾನ್ ಮಾಡಿದ್ದೀವಿ. ಮೇ ಸೆಕೆಂಡ್ ರಿಲೀಸ್ ಮಾಡ್ತಾ ಇದೀವಿ. ಆಮೇಲೆ ಏನಂದ್ರೆ ನಾನು ಈ ಸಿನಿಮಾ ಒಪ್ಕೊಳ್ಳೋ ಕಾರಣ ಏನಂದ್ರೆ ನಾನು ಅವರಿಬ್ಬರಿಗೂ ಫ್ಯಾನ್ಸ್ ಆಕ್ಚುಲಿ. ಅವಾಗಿಂದಲೂ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರದ್ದು ಆಸೆ ಆಸೆ ಎಲ್ಲ ನೋಡಿ ಆ, ತುಂಬಾ ನಗ ಎಂಜಾಯ್ ಮಾಡ್ತಾ ಇದ್ವಿ ಅವಾಗ. ಯಾಕಂದ್ರೆ ನಾವೆಲ್ಲ ಅವಾಗ ಚಿಕ್ಕ ಹುಡುಗರು ಇರ್ಬೇಕಾದ್ರೆ ನಮಗೆಲ್ಲ ಉದಯ ಟಿವಿನೇ ಆಕ್ಸೆಸ್ ಜಾಸ್ತಿ ಇದ್ದಿದ್ದು. ಸೊ ಅವ್ರನ್ನ ನಾವು ನಮ್ಮ ಆಫೀಸಲ್ಲಿ ನೋಡಿದ ತಕ್ಷಣ ಸರ್ ಮಾಡೋಣ ಸರ್, ಸಿನಿಮಾ ಮಾಡೋಣ, ಬೇರೆ ಏನು ಮಾತಾಡೇ ಇಲ್ಲ, ಮಾಡೋಣ ಸರ್, ಜೊತೆಲಿ ಮಾಡೋಣ, ಚೆನ್ನಾಗಿ ಆಗ್ಲಿ ಅಂತ ಹೇಳಿದ್ದೀನಿ. ಆ, ಹಂಗೆ ಆಗುತ್ತೆ, ಎಲ್ಲರೂ ತಲುಪಿಸ್ಬೇಕು. ಆ, ನಿಮ್ಮೆಲ್ಲ ಸಪೋರ್ಟು ನಮ್ಗೆ ಬೇಕು. Thank you.
ತೊಂಬತ್ತೆಂಟನೇ ಇಸ್ವಿಯಿಂದ ನಾನು ಶ್ರೀಕಂಠ ಸರ್ ಮತ್ತು ಸರ್ ಜೊತೆ ನಟಿಸೋದಕ್ಕೆ ಶುರು ಮಾಡಿದ್ದು. ನನಗೆ ಮೊದಲು ಕಿರುತೆರೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಜನ ನನ್ನನ್ನು ಗುರುತಿಸೋದಕ್ಕೆ ಕಾರಣ ಆಗಿದ್ದು ಈ ಎರಡು ಜೋಡಿಗಳು. ಅವತ್ತು ಅವರು ಶುರು ಮಾಡಿದಾಗ ಸರ್ ಹೇಳ್ದಂಗೆ ನಾನು ಎಲ್ಲರೂ ನನ್ನನ್ನು ಕರಿಸಿನ ಅಂತ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಮುತ್ತು ಸರೇ ಮೇಯ್ನ್ ಅಂತ ಹೇಳಬೇಕು. ಅವರು ಮೂರು ಇಬ್ಬರ ಜೊತೆಗೆ ನನ್ನ ಕಾಂಬಿನೇಷನ್ನು ಅತಿ ಹೆಚ್ಚು, ಇಲ್ಲಾಂದ್ರೂ ಒಂದು ಐನೂರು ಎಪಿಸೋಡ್ಗಿಂತ ಹೆಚ್ಚು ನಾನು ಅವ್ರ ಜೊತೆ ನಟಿಸಿದ್ದೀನಿ. ಅವಾಗಿದ್ದಂಥ ಮಿನಿಮಮ್ ಸೌಲಭ್ಯ ಅದರಲ್ಲಿ ಆ ಒಂದು ಒಳ್ಳೆ ಹಾಸ್ಯನ ನೀಡ್ತಾಯಿದ್ರು. ಅದು ಹಾಗಾಗಿ ನಾವೆಲ್ಲ ಜನರಿಗೆ ತಲುಪಬೇಕಾಯ್ತು, ತಲುಪಿದ್ವು ಕೂಡ. ಆ ಜನ ಗುರುತಿಸಿದಾಗ ಆಗೆಲ್ಲ ಈ ಥರ ಕ್ಯಾಮ್ರಾ ಎಲ್ಲ ಇರಲಿಲ್ಲ, ಆಟೋಗ್ರಾಫ್ ತೊಗೊತಾ ಇದ್ರು. ಅದಕ್ಕೋಸ್ಕರ ಅಂತಲೇ ಒಂದು ಸಿಗ್ನೇಚರ್ ಕಲ್ತ್ಬಿಟ್ಟಿದ್ದೆ ನಾನು. ಅಂಥ ಒಂದು ನೆನಪುಗಳನ್ನೆಲ್ಲ ಇವತ್ತು ಸಿನಿಮಾ ಮೂಲಕ ಅದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ನಾನು ಅವರು ಸಿನಿಮಾದಲ್ಲಿ ಬಸವಾಪಟ್ಟಣದಲ್ಲಿ ಶೂಟಿಂಗ್ ಇದೆ ಬಾ ಅಂತ ಹೇಳಿದ್ರು. ನಾನು ಖಾಸಗಿ ಕಂಪ್ನಿನಲ್ಲಿ ಕೆಲಸ ಮಾಡೋದ್ರಿಂದ ಬರೋದಕ್ಕೆ ಕಷ್ಟ ಆಗುತ್ತೆ ಸರ್, ರಜಾ ಹಾಕೋದಕ್ಕಾಗಲ್ಲ ಅಂತ ನಾನು ಕೇಳಿಕೊಂಡೆ. ಅವರು ದೊಡ್ಡ ಮನ್ಸು ಮಾಡಿ ಮುತ್ತು ಸರ್ ಇಲ್ಲ ಶ್ರೀನಿವಾಸ್ ಅವ್ರು ಇರಲೇಬೇಕು ಅಂತೇಳಿ ಬೆಂಗಳೂರು ಹೊರವಲಯದಲ್ಲಿ ನನಗೋಸ್ಕರ ಅಂತೇಳಿ ಶೂಟಿಂಗ್ ಇಟ್ಕೊಂಡ್ರು. ನನ್ನನ್ನು ಅದರಲ್ಲೂ ಶ್ರೀಕಂಠ ಸರ್ಗೆ ಭಾರಿ ಇಷ್ಟ ಆಗೋದು ಮುತ್ತು ಸರ್ ಜೊತೆ ನನ್ನ ಕಾಂಬಿನೇಷನ್ನು. ಸ್ಕ್ರಿಪ್ಟ್ ಕೊಡೋದಿಲ್ಲ, ಮೇಯ್ನಾಗಿ ನಮಗೆ ಫ್ರೀಯಾಗಿ ಬಿಟ್ಬಿಡ್ತಾರೆ. ಪಂಚಿಂಗ್ ಮೇಲೆ ಪಂಚಿಂಗು, ಪಂಚಿಂಗ್ ಮೇಲೆ ಪಂಚಿಂಗು, ಅದು ಮುಂಚೆಯಿಂದನೂ ಅದೇ ಥರ ಆಗಿದ್ದು. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮಾಧ್ಯಮ ಮಿತ್ರ.
ಹಾಸ್ಯಲಾಸ್ಯನ ನೋಡ್ಕೊಂಡು ಬೆಳೆದವರು. ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅಂತ. ಈ ಒಂದು ಪಾರ್ಟ್ ಕೊಟ್ಟಿದ್ದಕ್ಕೆ, ಸನ್ನಿವೇಶ ನಮಗೆ ಕ್ರಿಯೇಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮುತ್ತುರಾಜ್ ಅವ್ರಿಗೂ ಮತ್ತು ಶ್ರೀಕಂಠ ಅವ್ರಿಗೂ. We look forward support from entire Karnataka people. ಎಲ್ಲರ ಕಡೆಯಿಂದನೂ ಮೂವಿ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. Thank you, all the best sir.
ಮೊದಲನೇದಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ನಾನು ತುಂಬ ಸಾಂಗ್ಸ್ಗಳು ಬರೆದಿದ್ದೆ, ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೆ. ಬಟ್ ನನಗೆ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಟ್ಟಿದ್ದು ಶ್ರೀಕಂಠ ಸರು. ಶ್ರೀಕಂಠ ಸರ್ಗೆ ನಾನು ಯಾವಾಗಲೂ ಧನ್ಯವಾದಗಳನ್ನ ಹೇಳ್ತೀನಿ, ಆಭಾರಿಯಾಗಿರ್ತೀನಿ. ಮತ್ತು ಮುತ್ತುರಾಜ್ ಸರ್ ನಿರ್ಮಾಪಕರು, ಆ, ನಾವು ಸೆಟ್ಟಲ್ಲಿ ನಾವು ಏನೇ ಮಾತಾಡಿದ್ರು ಬೇಜಾರು ಮಾಡ್ಕೊತ ಇಲ್ಲ ಸರ್. ಯಾಕೆಂದರೆ ಅವ್ರಿಗೆ ನಾನು ಅಸೋಸಿಯೇಟ್ ಆಗಿದ್ದರಿಂದ ಡೈಲಾಗ್ಸ್ ಕೊಡ್ಬೇಕಾದ್ರೆ ಸರ್ ಹಂಗಲ್ಲ ಸರ್ ಹಿಂಗೆ ಅಂದರೆ ಸರಿ ಸರ್ ನಾನು ನೀವು ಹೇಳ್ದಂಗೆ ಮಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಅಲ್ಲೂ ಕಾಮಿಡಿ ಮಾಡ್ತಾಯಿದ್ರು. ನಮ್ಗೊಂಥರ ಜಾಲಿ ಆಗಿತ್ತು ಶೂಟಿಂಗು. ಮತ್ತು ಶ್ರೀಕಂಠ ಸರ್ ಅಲ್ಲಿ ಯಾವತ್ತೂ ನನ್ನ ಅಸಿಸ್ಟೆಂಟ್ ಅಂತ ನೋಡಲೇ ಇಲ್ಲ ಅವರು. ನೀನೇ ಆ್ಯಕ್ಷನ್ ಕಟ್ ಹೇಳು ಅಂತ ಹೇಳ್ಬಿಟ್ಟು ನನಗೆ ಫುಲ್ ಫ್ರೀಡಮ್ ಕೊಟ್ಟಿದ್ದು.
ಸರ್, ಇದು ಜನರಲ್ಲಿ ನಾನು ಡಿಸ್ಟಿಕ್ ಲೆವೆಲ್ ಮಾತ್ರ ಪ್ಲಾನ್ ಮಾಡ್ತಾ ಇದ್ದೀನಿ ಸರ್. ಅದೇ ಡಿಸ್ಟಿಕ್ ಕ್ವಾರ್ಟರ್ಸ್ ಮಾತ್ರ, ಅದರಲ್ಲಿನೂ ತುಂಬ ಬಿ ಸಿ ಸೆಂಟರ್ ಬಿ ಮಾತ್ರ ಯೂಸ್ ಪ್ಲಾನ್ ಮಾಡ್ತಾ ಇದ್ದೀನಿ ಸರ್. ಸಿನೂ ಪ್ಲಾನ್ ಮಾಡ್ತಾ ಇಲ್ಲ ಮೊದಲು ಓಪನಿಂಗ್. ಯಾಕಂದ್ರೆ ಇವಾಗ ನಿಮ್ಗೆ ಎಕ್ಸ್ಪೆನ್ಸಸ್ ಗೊತ್ತಲ್ಲ ಸರ್, ಒಂದು ಥಿಯೇಟರ್ ರಿಲೀಸ್ ಮಾಡ್ತೀನಿ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಿನಿಮಮ್ ಬೇಕು ನಮಗೆ ಎಕ್ಸ್ಪೆನ್ಸಸ್ಸು. ಸೊ ನಾವು ಐವತ್ತು ಸೆಂಟರ್ಗೆ ಹೋಗ್ತೀವಿ ಅಂದ್ರೆ ನಮ್ಗೆ ಅಲ್ಲೇ ಬೇಕಾಗ್ಬಿಡುತ್ತೆ ಒಂದು ಹದಿನ ಹನ್ನೆರಡು ಹದಿಮೂರು ಲಕ್ಷ ರೂಪಾಯಿವರೆಗೂ ಬರೀ ಅದು ಎಕ್ಸ್ಪೆನ್ಸಸ್ಸೇ ಬಂದ್ಬಿಡುತ್ತೆ. ಸೊ ಅದಕ್ಕೆ ಒಂದು ಮೂವತ್ತು ಸೆಂಟರ್ವರೆಗೂ ಇಪ್ಪತ್ತೈದರಿಂದ ಮೂವತ್ತು ಸೆಂಟರ್ ಪ್ಲಾನ್ ಮಾಡಿದ್ದೀನಿ ಸರ್. ಅದರಲ್ಲೂ ಸೆಂಟರ್ಸ್ ಡಿವೈಡ್ ಮಾಡಿದ್ದೀವಿ. ಉದಯ ಟಿವಿ ಎಲ್ಲಿ ಆಕ್ಸೆಸ್ ಜಾಸ್ತಿ ಇದೆಯೋ, ಎಲ್ಲಿ ಅವ್ರಿಗೆ ವ್ಯೂವರ್ಸ್ ಜಾಸ್ತಿ ಇದ್ದಾರೆ ಅಂತ ಅನ್ಸುತ್ತೋ ಅಲ್ಲೇ ಜಾಸ್ತಿ ಪ್ಲಾನ್ ಮಾಡ್ತಿದ್ದೀವಿ ಸರ್. ಸಿಟಿ ಜಾಸ್ತಿ ಪ್ಲಾನ್ ಮಾಡಿಲ್ಲ. Thank you.